ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರ ಆರಂಭಕ್ಕೆ ದೇಶಾದ್ಯಂತ ಸಿದ್ಧತೆಗಳು ಪ್ರಾರಂಭವಾಗಿವೆ. ಹೊಸ ವರ್ಷದೊಂದಿಗೆ ಒಂದು ಜನವರಿ ಎರಡ್ ಸಾವಿರದ ಇಪ್ಪತ್ತೈದರಿಂದ ದೇಶದಲ್ಲಿ ಅನೇಕ ದೊಡ್ಡ ಬದಲಾವಣೆಗಳು ಜಾರಿಗೆ ಬರಲಿವೆ. ಇದರ ಪರಿಣಾಮವು ಪ್ರತಿ ಮನೆ ಮತ್ತು ಪ್ರತಿಯೊಬ್ಬರ ಜೇಬಿನ ಮೇಲೆ ಕಂಡುಬರುತ್ತದೆ. ಈ ಬದಲಾವಣೆಗಳು ಅಡುಗೆ ಮನೆಗಳಲ್ಲಿ ಬಳಸುವ ಎಲ್ಪಿಜಿ ಸಿಲಿಂಡರ್ಗಳ ಬೆಲೆಗಳಿಂದ ಯುಪಿಐ ಪಾವತಿಗಳವರೆಗಿನ ನಿಯಮಗಳನ್ನು ಒಳಗೊಂಡಿದೆ. ಎಲ್ಪಿಜಿಯಿಂದ ಯುಪಿಐಗೆ ಬದಲಾವಣೆ. ದೇಶದಲ್ಲಿ ಪ್ರತಿ ತಿಂಗಳು ಅನೇಕ ಆರ್ಥಿಕ ಬದಲಾವಣೆಗಳು ಕಂಡುಬರುತ್ತಿದ್ದು, ಹೊಸ ತಿಂಗಳು ಮಾತ್ರವಲ್ಲದೆ ಹೊಸ ವರ್ಷವು ಜನವರಿ ಒಂದರಿಂದ ಪ್ರಾರಂಭವಾಗಲಿದೆ. ವರ್ಷದ ಮೊದಲ ದಿನದಂದೇ ದೇಶದಲ್ಲಿ ಐದು ಪ್ರಮುಖ ಬದಲಾವಣೆಗಳು ಜಾರಿಗೆ ಬರಲಿವೆ. ಮೊದಲನೆಯದಾಗಿ ಎಲ್ಪಿಜಿ ಸಿಲಿಂಡರ್ಗಳ ಬೆಲೆಗಳು ಮತ್ತು ವಾಯು ಇಂಧನದ ಬೆಲೆಗಳಲ್ಲಿ ಪರಿಷ್ಕರಣೆ ನಡೆಯಲಿದೆ. ಯಾಕಂದರೆ ತೈಲ ಮಾರುಕಟ್ಟೆ ಕಂಪನಿಗಳು ತಿಂಗಳ ಮೊದಲ ದಿನದಂದು ಈ ಬದಲಾವಣೆಗಳನ್ನು ಮಾಡುತ್ತವೆ. ಆದ್ದರಿಂದ U P I one two three pay ಪಾವತಿಯ ನಿಯಮಗಳು ಸಹ ಜನವರಿ ಒಂದರಿಂದ ಜಾರಿಗೆ ಬರಲಿವೆ. ಹಾಗಾಗಿ ಇಪಿಎಫ್ಒ ಪಿಂಚಣಿದಾರರಿಗೆ ತಂದಿರುವ ಹೊಸ ನಿಯಮವು ಇಂದಿನಿಂದ ಅನ್ವಯವಾಗಲಿದೆ. ಇದಲ್ಲದೆ ರೈತರಿಗೆ ಗ್ಯಾರಂಟಿ ಇಲ್ಲದ ಸಾಲವನ್ನು ಈ ಪಟ್ಟಿಯಲ್ಲಿ ಸೇರಿಸಲಾಗಿದೆ. ಮೊದಲ ಬದಲಾವಣೆ ಎಲ್ಪಿಜಿ ಬೆಲೆ. ಪ್ರತಿ ತಿಂಗಳ ಮೊದಲನೆಯದಾಗಿ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ತೈಲ ಮಾರುಕಟ್ಟೆ ಕಂಪನಿಗಳು ಅಡುಗೆ ಮನೆ ಮತ್ತು ವಾಣಿಜ್ಯ ಎಲ್ಪಿಜಿ ಅನಿಲದ ಬೆಲೆಗಳನ್ನು ಪರಿಷ್ಕರಿಸಿ ಹೊಸ ದರಗಳನ್ನು ಬಿಡುಗಡೆ ಮಾಡುತ್ತವೆ. ಕಂಪನಿಗಳು ಕೆಲವು ಸಮಯದಿಂದ ಹತ್ತೊಂಬತ್ತು ಕೆಜಿ ವಾಣಿಜ್ಯ ಎಲ್ಪಿಜಿ ಸಿಲಿಂಡರ್ನ ಬೆಲೆಯಲ್ಲಿ ಹಲವು ಬದಲಾವಣೆಗಳನ್ನು ಮಾಡಿದರೆ, ಹದಿನಾಲ್ಕು ಕೆಜಿ ಅಡುಗೆ ಸಿಲಿಂಡರ್ನ ಬೆಲೆಗಳು ದೀರ್ಘಕಾಲದವರೆಗೆ ದೇಶದಲ್ಲಿ ಸ್ಥಿರವಾಗಿವೆ. ಹೀಗಾಗಿ ಈ ಬಾರಿ ಅದರ ಬೆಲೆಯಲ್ಲಿ ಬದಲಾವಣೆಯಾಗುವ ನಿರೀಕ್ಷೆಯಲ್ಲಿದ್ದಾರೆ ಜನ. ಇದಲ್ಲದೆ ವಾಯು ಇಂಧನದ ಬೆಲೆಗಳಲ್ಲಿಯೂ ಬದಲಾವಣೆಗಳನ್ನು ಕಾಣಬಹುದು. ಎರಡನೇ ಬದಲಾವಣೆ ಇಪಿಎಫ್ಒದ ಹೊಸ ನಿಯಮ. ಹೊಸ ವರ್ಷದ ಮೊದಲ ದಿನ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಪಿಂಚಣಿದಾರರಿಗೆ ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆ ಅಂದರೆ ಇಪಿಎಫ್ಒ ಹೊಸ ನಿಯಮವನ್ನು ಜಾರಿಗೆ ತರಲಿದೆ. ಇದು ಅವರಿಗೆ ದೊಡ್ಡ ಕೊಡುಗೆಯಾಗಿದೆ. ವಾಸ್ತವವಾಗಿ ಇಪಿಎಫ್ಒ ಹೊಸ ವರ್ಷದಲ್ಲಿ ಪಿಂಚಣಿದಾರರಿಗೆ ದೊಡ್ಡ ಬದಲಾವಣೆಯನ್ನು ಮಾಡಲಿದೆ. ಅದರ ಅಡಿಯಲ್ಲಿ ಪಿಂಚಣಿದಾರರು ತಮ್ಮ ಪಿಂಚಣಿ ಮೊತ್ತವನ್ನು ದೇಶದ ಯಾವುದೇ ಬ್ಯಾಂಕ್ನಿಂದ ಹಿಂಪಡೆಯಲು ಸಾಧ್ಯವಾಗುತ್ತದೆ ಮತ್ತು ಇದಕ್ಕಾಗಿ ಅವರಿಗೆ ಯಾವುದೇ ಹೆಚ್ಚುವರಿ ಪರಿಶೀಲನೆಯ ಅಗತ್ಯವಿಲ್ಲ. ಮೂರನೇ ಬದಲಾವಣೆ U P I one two three pay ನಿಯಮಗಳು. U P I one two three pay feature ಫೋನ್ಗಳ ಮೂಲಕ ಆನ್ಲೈನ್ ಪಾವತಿಯ ಸೌಲಭ್ಯವನ್ನು ಒದಗಿಸಲು ಭಾರತೀಯ ರಿಸರ್ವ್ ಬ್ಯಾಂಕ್ ಪ್ರಾರಂಭಿಸಿದೆ. ಇದರ ವಹಿವಾಟಿನ ಮಿತಿಯನ್ನು ಹೆಚ್ಚಿಸಲು ನಿರ್ಧರಿಸಲಾಗಿದ್ದು, ಇದು ಜನವರಿ ಒಂದರಿಂದ ಅನ್ವಯವಾಗಲಿದೆ. ಇದರ ನಂತರ ಬಳಕೆದಾರರು ಈಗ ಹತ್ತು ಸಾವಿರ ರೂಪಾಯಿವರೆಗೆ ಆನ್ಲೈನ್ ಪಾವತಿ ಮಾಡಲು ಸಾಧ್ಯವಾಗುತ್ತದೆ. ಮೊದಲು ಈ ಮಿತಿ ಕೇವಲ ಐದು ಸಾವಿರ ರೂಪಾಯಿ ಇತ್ತು.
ನಾಲ್ಕನೇ ಬದಲಾವಣೆ, ಷೇರು ಮಾರುಕಟ್ಟೆಯಲ್ಲಿ ಸಂಬಂಧಿಸಿದ ನಿಯಮಗಳು. ಸೆನ್ಸೆಕ್ಸ್ ಸೆನ್ಸೆಕ್ಸ್ ಐವತ್ತು ಮತ್ತು ಬ್ಯಾಂಕೆಕ್ಸ್ನಿಂದ ಮಾಸಿಕ ಮುಕ್ತಾಯಕ್ಕೆ ಬದಲಾಯಿಸಲಾಗಿದೆ. ಈಗ ಪ್ರತಿ ವಾರ ಶುಕ್ರವಾರವಲ್ಲ, ಮಂಗಳವಾರ ನಡೆಯಲಿದೆ. ಆದರೆ ತ್ರೈಮಾಸಿಕ ಮತ್ತು ಅರ್ಧವಾರ್ಷಿಕ ಒಪ್ಪಂದಗಳು ಕೊನೆಯ ಮಂಗಳವಾರದಂದು ಮುಕ್ತಾಯಗೊಳ್ಳುತ್ತವೆ. ಮತ್ತೊಂದೆಡೆ ಎನ್ಎಸ್ಇ ಸೂಚ್ಯಂಕವು ನಿಫ್ಟಿ ಐವತ್ತು ಮಾಸಿಕ ಒಪ್ಪಂದಗಳಿಗೆ ಗುರುವಾರ ನಿಗದಿಪಡಿಸಿದೆ. ಐದನೇ ಬದಲಾವಣೆ, ರೈತರಿಗೆ ಸಾಲಗಳು. ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಆಗಲಿರುವ ಮುಂದಿನ ಬದಲಾವಣೆಯು ರೈತರಿಗೆ ಸಂಬಂಧಿಸಿದೆ. ವರ್ಷದ ಮೊದಲ ದಿನದಿಂದ RBI ರೈತರಿಗೆ ಎರಡು ಲಕ್ಷ ರೂಪಾಯಿವರೆಗಿನ ಯಾವುದೇ ಗ್ಯಾರಂಟಿ ಇಲ್ಲದೆ ಸಾಲ ನೀಡಲಿದೆ. ಇತ್ತೀಚೆಗಷ್ಟೇ RBI ರೈತರಿಗೆ ಅಸುರಕ್ಷಿತ ಸಾಲದ ಮಿತಿಯನ್ನು ಹೆಚ್ಚಿಸುವುದಾಗಿ ಘೋಷಿಸಿತ್ತು. ಇದರಿಂದಾಗಿ ಈಗ ಅವರು ಒಂದು ಪಾಯಿಂಟ್ ಆರು ಲಕ್ಷ ರೂಪಾಯಿಗಳಲ್ಲ, ಎರಡು ಲಕ್ಷದವರೆಗೆ ಸಾಲವನ್ನು ಪಡೆಯಲು ಸಾಧ್ಯವಾಗುತ್ತದೆ. GST ಅನುಸರಣೆ ನವೀಕರಣಗಳು. ಕಡ್ಡಾಯ ಮಲ್ಟಿಫ್ಯಾಕ್ಟರ್ ದೃಢೀಕರಣ ಭದ್ರತೆಯನ್ನು ಹೆಚ್ಚಿಸಲು ಎಲ್ಲ ತೆರಿಗೆದಾರರು ಈಗ GST ಪೋರ್ಟಲ್ಗಳನ್ನು ಪ್ರವೇಶಿಸಲು ಎಂಎಫ್ಎಯನ್ನು ಕಡ್ಡಾಯವಾಗಿ ಅಳವಡಿಸಿಕೊಳ್ಳಲಿದ್ದಾರೆ. ಒಟಿಪಿಗಳಿಗಾಗಿ ಮೊಬೈಲ್ ಸಂಖ್ಯೆಗಳನ್ನು ನವೀಕರಿಸುವುದು ಮತ್ತು ವ್ಯವಸ್ಥೆಯ ಬಗ್ಗೆ ಉದ್ಯೋಗಿಗಳಿಗೆ ತರಬೇತಿ ನೀಡುವುದು ಇದರಲ್ಲಿ ಸೇರಿದೆ. ಇ-ವೇ ಬಿಲ್ ಮಿತಿಗಳು. ನೂರ ಎಂಬತ್ತು ದಿನಗಳಿಗಿಂತ ಹಳೆಯದಾದ ದಾಖಲೆಗಳಿಗೆ ಮಾತ್ರ ಇ-ವೇ ಬಿಲ್ಗಳನ್ನು ಅನುಮತಿಸಲಾಗುವುದು. ವೀಸಾ ಅವಶ್ಯಕತೆಗಳು. ಯುಎಸ್ ವೀಸಾ ನೇಮಕಾತಿ ಮರುಹಂಚಿಕೆ. ಭಾರತದಲ್ಲಿ ವಲಸೆಯೇತರ ವೀಸಾ ಅರ್ಜಿದಾರರು ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬರುವಂತೆ ಯಾವುದೇ ಹೆಚ್ಚುವರಿ ಶುಲ್ಕವಿಲ್ಲದೆ ಒಮ್ಮೆ ತಮ್ಮ ನೇಮಕಾತಿಗಳನ್ನು ಉಚಿತವಾಗಿ ಮರುಹೊಂದಿಸಬಹುದು. ಮುಂದಿನ ಮರುಹೊಂದಿಕೆಗೆ ಮರು ಅರ್ಜಿ ಮತ್ತು ಶುಲ್ಕ ಪಾವತಿಯ ಅಗತ್ಯವಿರುತ್ತದೆ. ಎಲ್ಪಿಜಿ ಬೆಲೆ ಹೊಂದಾಣಿಕೆ. LPG cylinder ಬೆಲೆಗಳನ್ನು ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಸರಿಹೊಂದಿಸಲಾಗುವುದು. ಯಾವುದೇ ನಿರ್ದಿಷ್ಟ ಬದಲಾವಣೆಗಳನ್ನು ಸೂಚಿಸಲಾಗಿಲ್ಲವಾದರೂ ದೇಶೀಯ ಮತ್ತು ವಾಣಿಜ್ಯ ಎಲ್ಪಿಜಿ ಬೆಲೆಗಳು ಬದಲಾಗುವ ಸಾಧ್ಯತೆ ಇದೆ. ಇಎಫ್ ಇಪಿಎಫ್ಒ ಪಿಂಚಣಿ ಹಿಂಪಡೆಯುವಿಕೆ ಸರಳೀಕರಣ. ನೌಕರರ ಭವಿಷ್ಯ ನಿಧಿ ಸಂಸ್ಥೆಯ ಪಿಂಚಣಿದಾರರು ಜನವರಿ ಒಂದರಿಂದ ಹೆಚ್ಚುವರಿ ಪರಿಶೀಲನೆ ಇಲ್ಲದೆ ಯಾವುದೇ ಬ್ಯಾಂಕ್ನಿಂದ ತಮ್ಮ ಪಿಂಚಣಿಯನ್ನು ಹಿಂತೆಗೆದುಕೊಳ್ಳುತ್ತಾರೆ. U P I one two three pay ವಹಿವಾಟು ಮಿತಿ ಹೆಚ್ಚಳ. U P I one two three ಪೇಗಾಗಿ ವಹಿವಾಟು ಮಿತಿಯನ್ನು ಐದು ಸಾವಿರ ರೂಪಾಯಿಗಳಿಂದ ಹತ್ತು ಸಾವಿರ ರೂಪಾಯಿಗೆ ಹೆಚ್ಚಿಸಲಾಗುವುದು. ಇದರಿಂದಾಗಿ ಫೀಚರ್ ಫೋನ್ ಬಳಕೆದಾರರು ವಹಿವಾಟು ನಡೆಸಲು ಹೆಚ್ಚಿನ ನಮ್ಯತೆಯನ್ನು ಹೊಂದಿರುತ್ತಾರೆ. ಷೇರು ಮಾರುಕಟ್ಟೆ ಮುಕ್ತಾಯ ನಿಯಮಗಳಲ್ಲಿ ಬದಲಾವಣೆ. ಸೆನ್ಸೆಕ್ಸ್ ಮತ್ತು ಇತರ ಸೂಚ್ಯಂಕಗಳ ಮುಕ್ತಾಯ ದಿನಾಂಕಗಳು ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಶುಕ್ರವಾರದಿಂದ ಮಂಗಳವಾರಕ್ಕೆ ಸ್ಥಳಾಂತರಗೊಳ್ಳುವ ಪ್ರಾರಂಭವಿದೆ. ಈ ಬದಲಾವಣೆಯು ಸಾಪ್ತಾಹಿಕ ಮತ್ತು ಮಾಸಿಕ ಒಪ್ಪಂದಗಳ ಮೇಲೆ ಪರಿಣಾಮವನ್ನು ಬೀರುತ್ತದೆ. ರೈತ ಸಾಲ ನಿಯಮಗಳು. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಹೊಸ ನಿಯಮಗಳನ್ನು ಪರಿಚಯಿಸಿದೆ. ಇದರಿಂದಾಗಿ ರೈತರು ಈಗ ಎರಡು ಲಕ್ಷ ರೂಪಾಯಿಗಳವರೆಗೆ ಯಾವುದೇ ಖಾತರಿ ಇಲ್ಲದೆ ಸೌಲಭ್ಯವನ್ನು ಆನಂದಿಸಬಹುದು.
ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಜಿಯೋ, ಏರ್ಟೆಲ್, ವೊಡಾಫೋನ್ ಮತ್ತು ಬಿಎಸ್ಎನ್ಎಲ್ ಬಳಕೆದಾರರಿಗೆ ಪ್ರಮುಖ ನಿಯಮ ಬದಲಾವಣೆಗಳು. ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಜಿಯೋ, ಏರ್ಟೆಲ್, ವೊಡಾಫೋನ್ ಮತ್ತು ಬಿಎಸ್ಎನ್ಎಲ್ ಬಳಕೆದಾರರಿಗೆ ಪ್ರಮುಖ ನಿಯಮ ಬದಲಾವಣೆಗಳು. ದೂರಸಂಪರ್ಕ ಇಲಾಖೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ ಹತ್ತೊಂಬತ್ತರಂದು ದೂರಸಂಪರ್ಕ ನಿಯಮಗಳು ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ಬಿಡುಗಡೆ ಮಾಡಿತು. ಈ ನಿಯಮಗಳು ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬರಲಿದ್ದು, ಸಾರ್ವಜನಿಕ ಆಸ್ತಿಯಲ್ಲಿ ಭೂಗತ ಸಂವಹನ ಸೌಲಭ್ಯಗಳ ನಿರ್ಮಾಣ, ಬಳಕೆ ಮತ್ತು ನಿರ್ವಹಣೆಯನ್ನು ನಿಯಂತ್ರಿಸುತ್ತದೆ. ಹೊಸ ನಿಯಮಗಳು ಜಿಯೋ, ಏರ್ಟೆಲ್, ವೊಡಾಫೋನ್ ಮತ್ತು ಬಿಎಸ್ಎನ್ಎಲ್ನಂತಹ ಟೆಲಿಕಾಂ ಪೂರೈಕೆದಾರರಿಗೆ ತಮ್ಮ ಸೇವೆಗಳನ್ನು ಸುಧಾರಿಸಲು ಮತ್ತು ಮೊಬೈಲ್ ಟವರ್ ಸ್ಥಾಪನೆಗಳನ್ನು ವಿಸ್ತರಿಸಲು ಅನುವು ಮಾಡಿಕೊಡುತ್ತದೆ. ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಹಳೆಯ ಆಂಡ್ರಾಯ್ಡ್ ಫೋನ್ಗಳಲ್ಲಿ ವಾಟ್ಸಾಪ್ ಸ್ಥಗಿತ. ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಹಳೆಯ ಆಂಡ್ರಾಯ್ಡ್ ಫೋನ್ಗಳಲ್ಲಿ ವಾಟ್ಸಾಪ್ ಕಾರ್ಯನಿರ್ವಹಿಸುವುದನ್ನು ನಿಲ್ಲಿಸುತ್ತದೆ. ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಆಪರೇಟಿಂಗ್ ಸಿಸ್ಟಮ್ನ ಹಳೆಯ ಆವೃತ್ತಿಗಳನ್ನು ಚಾಲನೆ ಮಾಡುವ ಅನೇಕ ಆಂಡ್ರಾಯ್ಡ್ ಫೋನ್ಗಳನ್ನು ವಾಟ್ಸಾಪ್ ಬೆಂಬಲಿಸುವುದಿಲ್ಲ. ಇದರಲ್ಲಿ Samsung, L G, Sony, L P G ಮತ್ತು ಮೋಟೊರೋಲಾದಂತಹ ಬ್ರ್ಯಾಂಡ್ಗಳ ಜನಪ್ರಿಯ ಮಾದರಿಗಳು ಸೇರಿವೆ. ಬಾಧಿತ ಫೋನ್ ಮಾದರಿಗಳು Samsung Galaxy S three, Galaxy Note two, Galaxy S three, Galaxy S four mini H P C One X, One X plus, Desire five hundred, Desire six nought one, Sony Xperia Z, Xperia S P, Xperia T, Xperia V L G, Optimus G, Nexus four, G two mini, L ninety Motorola, Moto G, Razr H D, Moto E. WhatsApp ಇನ್ಮುಂದೆ ಈ ಸಾಧನಗಳನ್ನು ಬೆಂಬಲಿಸುವುದಿಲ್ಲ. ಆದ್ದರಿಂದ ಗಡುವಿನ ಮೊದಲು ನೀವು ಹೊಂದಿರುವ ಯಾವುದೇ ಡೇಟಾ ಅಥವಾ ಚಾಟ್ಗಳನ್ನು ಬ್ಯಾಕಪ್ ಮಾಡುವುದು ಅತ್ಯಗತ್ಯ. ಇಪಿಎಫ್ಒ ಸದಸ್ಯರಿಗೆ ಎಟಿಎಂ ಸೌಲಭ್ಯ. ನೌಕರರ ಭವಿಷ್ಯ ನಿಧಿಯಲ್ಲಿ ನೋಂದಾಯಿಸಲ್ಪಟ್ಟ ಏಳು ಕೋಟಿಗೂ ಹೆಚ್ಚು ಉದ್ಯೋಗಿಗಳಿಗೆ ಹೊಸ ವರ್ಷದಲ್ಲಿ ವಿಶೇಷ ಉಡುಗೊರೆ ಸಿಗಬಹುದು. ಏಕೆಂದರೆ ಸಾಮಾನ್ಯ ಡೆಬಿಟ್ ಕಾರ್ಡ್ನಂತೆ ಎಟಿಎಂನಿಂದ ಭವಿಷ್ಯ ನಿಧಿಯನ್ನು ಹಿಂಪಡೆಯುವ ಸೌಲಭ್ಯವನ್ನು ಸಕ್ರಿಯಗೊಳಿಸಲು ಕೇಂದ್ರ ಸರ್ಕಾರ ಕೆಲಸ ಮಾಡುತ್ತಿದೆ.